ಕನ್ನಡದ ಗುಟ್ಟು. ಪದ ಒಂದು, ಅರ್ಥಗಳು ಹಲವು. ಅರ್ಥ ಒಂದು, ಪದಗಳು ಹಲವು. ಯಾವ ಪದ, ಯಾವ ಅರ್ಥ, ಎಲ್ಲಿ ಸೂಕ್ತ?
ಕನ್ನಡವೆಂಬುದು ಮಂತ್ರಕಣ, ಬಾ ಕನ್ನಡದ ಗುಟ್ಟನ್ನು ರಟ್ಟು ಮಾಡೋಣ. ಭಾಷೆ ಕಲಿಸಬೇಕಾದ್ದು ಹೇಗೆ? How a language ought to be taught. ಬರಹ ಕೆ.ಟಿ. ಗಟ್ಟಿ, ಓದು ವಿಶ್ವೇಶ್ವರ ದೀಕ್ಷಿತ, ಸಂಗೀತ ಆಕಾಶ ದೀಕ್ಷಿತ. ಜುಲೈ ೨೨, ೧೯೩೮ರಂದು ಜನಿಸಿ ಅದ್ವಿತೀಯ ಕಾದಂಬರಿಕಾರ, ನಾಟಕಕಾರ, ಕವಿ, ಭಾಷಾತಜ್ಞ, ಶಿಕ್ಷಕ ಮತ್ತು ಕೃಷಿಕ ಆಗಿದ್ದ ಕಾಸರಗೋಡಿನ ಕನ್ನಡಿಗ ಕೆ.ಟಿ. ಗಟ್ಟಿ ಅವರು ಫೆಬ್ರುವರಿ ೧೯, ೨೦೨೪ರಂದು ತಮ್ಮ ೮೫ನೇ ವಯಸ್ಸಿನಲ್ಲಿ ಮಂಗಳೂರಿನಲ್ಲಿ ನಿಧನರಾದರು. ಈ ಲೇಖನ ೨೦೦೮ರ ಕನ್ನಡ ಕಲಿ ಮ್ಯಾಗಝೀನ್‌ನಲ್ಲಿ ಪ್ರಕಟವಾಗಿತ್ತು. ಕನ್ನಡ ಕಲಿಗಳಿಗೆ ಇದು ಇಂದೂ ಮಾರ್ಗದರ್ಶಿಯಾಗಿದೆ. ಗಟ್ಟಿಯವರ ಹೆಚ್ಚಿನ ಪರಿಚಯಕ್ಕಾಗಿ ಕನ್ನಡ ಕಲಿ ಜಾಲತಾಣದಲ್ಲಿರುವ ಕೆ.ಟಿ. ಗಟ್ಟಿ ಕನ್ನಡದ ಬಂಗಾರ ಗಟ್ಟಿ ಅನ್ನುವ ಲೇಖನ ಓದಿ. ಅವರು ಬರೆದ ಬರವಣಿಗೆಯಲ್ಲಿ ಮತ್ತು ಉಚ್ಚಾರದಲ್ಲಿ ಭಾಷಾಶುದ್ಧಿಯ ವಿಚಾರ ಅನ್ನೋ ಲೇಖನ ಕೂಡ ನಿಮ್ಮ ಓದಿಗಾಗಿ ಅಲ್ಲೇ ಇದೆ.
ಭಾಷೆ ಕಲಿಸಬೇಕಾದ್ದು ಹೇಗೆ? ಲೇಖಕರು ಕೆ.ಟಿ. ಗಟ್ಟಿ. ಓದು ವಿಶ್ವೇಶ್ವರ ದೀಕ್ಷಿತ. ಕೆ.ಟಿ. ಗಟ್ಟಿ ಅವರು ಈ ಲೇಖನದಲ್ಲಿ ಹೇಳುವ ಮಾತುಗಳು ಕರ್ನಾಟಕದಲ್ಲಿ ಕನ್ನಡ ಮಕ್ಕಳಿಗೆ ಇಂಗ್ಲೀಷ್ ಕಲಿಸುವ ಕುರಿತು ಹೇಳಿದಂತೆ ಎನಿಸಬಹುದು. ಆದರೂ ಅವು ಎಲ್ಲ ವಿದೇಶದಲ್ಲಿ ಹುಟ್ಟಿ ಬೆಳೆಯುತ್ತಿರುವ ಕನ್ನಡ ಮಕ್ಕಳಿಗೆ ಕನ್ನಡ ಕಲಿಸುವುದಕ್ಕೂ ಅನ್ವಯಿಸುತ್ತವೆ ಎನ್ನುವುದನ್ನು ನಾವೆಲ್ಲ ಕನ್ನಡ ಕಲಿಗಳು ವಿಶೇಷವಾಗಿ ಗಮನದಲ್ಲಿ ಇಡಬೇಕು.
ಕನ್ನಡದ ತಾಯಿ ತೊಟ್ಟಿಲ ಮಗುಗೆ ಅ ಆ ಇ ಈ ಅಂತ ಜೋಗುಳ ಹಾಡುವುದಿಲ್ಲ. ಬ್ರಿಟಿಷ್ ತಾಯಿ ABCD ಅಂತ ಜೋಗುಳ ಹಾಡುವುದಿಲ್ಲ. ಭಾಷೆ ಮಾತಿನಿಂದ ಆರಂಭವಾಗ್ತದ, ಅಕ್ಷರ ಓದುವಿಕೆ ಮತ್ತು ಬರೆಯುವಿಕೆಯಿಂದ ಅಲ್ಲ. ಶಾಲೆಯನ್ನು ಪ್ರವೇಶಿಸುವ ಮೊದಲೇ ಕನ್ನಡದ ಮಗು ಚೆನ್ನಾಗಿ ಕನ್ನಡವನ್ನು ಆಡಲು ಕಲಿತುಕೊಂಡಿರ್ತದ. ಅದಕ್ಕೆ ಕಷ್ಟ ಶಬ್ದ, ಸುಲಭ ಶಬ್ದ ಅನ್ನುವ ವ್ಯತ್ಯಾಸ ಏನೂ ಕಾಣಿಸುವುದಿಲ್ಲ. ಅರ್ಥವಾಗೂ ಮತ್ತು ಉಚ್ಚರಿಸಲಾಗೂ ಎಲ್ಲ ಶಬ್ದಗಳೂ ಸುಲಭ ಶಬ್ದಗಳೇ.
ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ಅಣ್ಣ ಆಡಿದ ಮಾತುಗಳೆಲ್ಲವನ್ನೂ ಅದು ಆಡ್ತದ. ಅವೆಲ್ಲ ಮಗುವಿಗೆ ಅರ್ಥವಾಗುವ ವಾಕ್ಯಗಳೇ. ಮಗುವಿನ ಮೊದಲನೇ ಪಠ್ಯಪುಸ್ತಕದ ಪಾಠಗಳಲ್ಲಿ ಆ ವಾಕ್ಯಗಳು ಮತ್ತು ಅಂಥ ವಾಕ್ಯಗಳೇ ಇರಬೇಕು. ಅವನು ಬಸವ, ಇವಳು ಕನಕ ಇತ್ಯಾದಿ ಅರ್ಥಹೀನ ವಾಕ್ಯಗಳು ಇರಬಾರದು. ಮನುಷ್ಯ ಅಂದರೆ ಮಗು ಭಾಷೆಯನ್ನು ಮಾತಾಡಲು ಆರಂಭಿಸುವುದು ಅ ಆ ಇ ಈ ಶಬ್ದಗಳಿಂದ ಅಲ್ಲ, ತಾನು ಅನುಕರಣೆಯಿಂದ ಪಡ್ಕೊಂಡ ತನಗೆ ಅರ್ಥವಾಗುವಂಥ ಮಾತುಗಳಿಂದ ಮಾತು ಆರಂಭವಾಗ್ತದೆ. ಇಂಗ್ಲೆಂಡ್ನಲ್ಲಿ ಇಂಗ್ಲಿಷ್ ಮಗು ಭಾಷಾರ್ಜನೆ ಮಾಡುವುದು ಕೂಡ ಹೀಗೆ. ಅಕ್ಷರಾಭ್ಯಾಸ ಇಲ್ಲದ ಜನರು ಕೂಡ ಛಲೋದಾಗೇ ಮಾತಾಡ್ತಾರಲ್ಲ, ಅವರು ಹ್ಯಾಗ ಭಾಷೆಯನ್ನು ಕಲಿತುಕೊಳ್ತಾರ. ಅದೇ ರೀತಿ ಮಗು ಕೂಡ 5ನೇ ವರ್ಷ ಪ್ರಾಯಕ್ಕೆ ಬಂದಾಗ ಒಂದಷ್ಟು ಭಾಷೆಯನ್ನು ಪಡ್ಕೊಂಡಿರ್ತದೆ. ಅಂಥ ಮಗುವಿಗೆ ಅರಸ, ಇಣಚಿ ಮುಂತಾದ ಶಬ್ದಗಳಿಂದ, ಕ್ರಿಯಾಪದವಿಲ್ಲದ ವಾಕ್ಯಗಳಿಂದ ಭಾಷಾಭ್ಯಾಸ ಆರಂಭಿಸಬೇಕಾದಂಥ ಅಗತ್ಯ ಏನು? ನಾವು ಇಂಗ್ಲಿಷ್ ಕಲಿಸುವಲ್ಲಿ ಕೂಡ ಈ ರೀತಿ ನೈಸರ್ಗಿಕವಾಗಿ ಮಗು ತನ್ನ ಮಾತೃಭಾಷೆಯನ್ನು ಹೇಗೆ ಪಡೀತದೋ ಆ ವಿಧಾನದಲ್ಲೇ ಕಲಿಸಬೇಕು. ಕನ್ನಡ ಮಗುವಿನ ಮಾತೃಭಾಷೆ. ಆದ್ದರಿಂದ 1ನೇ ತರಗತಿಯಲ್ಲೇ ಓದು ಮತ್ತು ಬರೆಯುವಿಕೆಗಳನ್ನು ವಾಕ್ಯಗಳಿಂದಲೇ ಆರಂಭಿಸಬಹುದು. ಮಗು ಅಕ್ಷರಗಳನ್ನು ನೋಡಿ ಶಬ್ದಗಳನ್ನು ಗುರುತಿಸಿಕೊಂಡು ಚೆನ್ನಾಗಿ ಓದಲು ಕಲ್ತುಕೊಂಡ ಬಳಿಕ ಶಬ್ದಗಳನ್ನು ಬರೆದು ಓದಿ ತೋರಿಸಬೇಕು. ಈ ಓದಿನ ಮೂಲಕ ಮಗುಗೆ ಎಲ್ಲ ಅಕ್ಷರ ಪರಿಚಯ, ಅವುಗಳು ಮಾತಿನಲ್ಲಿ ಹೇಗೆ ಬರ್ತಾವೋ ಹಾಗೆ ಪರಿಪೂರ್ಣವಾಗಿ ಆಗ್ತದ. ಅನಂತರ ಶಬ್ದಗಳನ್ನು ಓದ್ತಾ ಇಡೀ ವಾಕ್ಯವನ್ನು ಬರೀಲಿಕ್ಕೆ ಕಲಿಸಬೇಕು. ಹೀಗೆ ಕಲಿಸಿದರೆ ಪರಂಪರಾಗತ ಅ ಆ ಇ ಈ ಅಕ್ಷರಗಳ ಮೂಲಕ ಕಲಿಯುವುದಕ್ಕಿಂತ ಛಲೋದಾಗಿ, ಸ್ಪಷ್ಟವಾಗಿ, ಅರ್ಥಪೂರ್ಣವಾಗಿ ಮತ್ತು ಆಶ್ಚರ್ಯಕರ ಅನಿಸುವಷ್ಟು ವೇಗವಾಗಿ ಮಗು ಓದಲು ಬರೆಯಲು ಕಲ್ತುಬಿಡ್ತದ. 1ನೇ ದರ್ಜೆ ಪುಸ್ತಕ 3 ತಿಂಗಳಲ್ಲಿ ಮುಗಿದು ಹೋಗ್ತದ. ಮಗುವಿಗೆ ಓದಲು ಅಧ್ಯಾಪಕ ಮತ್ತು ತಾಯಿ ತಂದೆ ಬೇರೆ ಪುಸ್ತಕ ಹುಡುಕಬೇಕಾಗ್ತದ. ಅದಿಂದ ಹದವರೆಗೆ ಹೇಳಿಸುವುದು, ಓದಿಸುವುದು, ಬರೆಸುವುದು ಮಗುವಿಗೆ ನರಕ. ಮಗುವಿನ ಅಮೂಲ್ಯವಾದ ಕಲಿಯುವ ಸಮಯ ಪೋಲು. ಇಂಗ್ಲಿಷ್ ನಮ್ಮ ಮಗುವಿನ ಮಾತೃಭಾಷೆ ಅಲ್ಲ. ಆದ್ದರಿಂದ ಅದಕ್ಕೆ ಮೊದಲು ಮಾತಿನ ಮೂಲಕ ಇಂಗ್ಲಿಷ್ ಭಾಷೆ ಪರಿಚಯ ಆಗಬೇಕು. ಅಂದ್ರೆ ಇಂಗ್ಲಿಷ್ ಕೂಡ ತನ್ನ ಮಾತೃಭಾಷೆಯಂತೆ ಒಂದು ಭಾಷೆ ಅನ್ನುವ ಭಾವನೆ ಮಗುವಿಗೆ ಆಗಬೇಕು. ಅದಕ್ಕೆ ಇಂಗ್ಲಿಷ್ನಲ್ಲಿ 1 ಅಥವಾ 2 ವರ್ಷ ಸಂಭಾಷಣೆ ಮಾತ್ರ ನಡಿಬೇಕು. ಮಕ್ಕಳನ್ನು ತರಗತಿ ಕೋಣೆಯಿಂದ ಹೊರಗೆ ಕರ್ಕೊಂಡು ಹೋಗಿ ನಿಸರ್ಗದಲ್ಲಿ ಇರೋ ನೂರಾರು ವಸ್ತುಗಳನ್ನು ತೋರಿಸಿ, ಅವುಗಳನ್ನು ಹೆಸರಿಸಿ, ಅವುಗಳ ಬಗ್ಗೆ ಮಾತಾಡಬೇಕು.
ನಗರದ ಮುಕ್ಕಾಲು ಪಾಲು ಇಂಗ್ಲಿಷ್ ಮಾಧ್ಯಮ ಶಾಲೆಗಳಿಗೆ ಆಂಗ್ಲ ಪರಿಸರವೂ ಇಲ್ಲ, ಭಾರತೀಯ ಪರಿಸರವೂ ಇಲ್ಲ. ಆಕಾಶ ಕೂಡ ಕಾಣಿಸದ ಕೋಣೆಯಲ್ಲಿ ಕುಳಿತು ಎಲ್ಲಾನೂ ಪುಸ್ತಕದಲ್ಲೇ ಹುಡುಕಬೇಕು. ಗ್ರಾಮೀಣ ಶಾಲೆಗಳ ಪರಿಸರ ಶ್ರೀಮಂತವಾಗಿದೆ. ಮಾತಾಡಲಿಕ್ಕೆ ಬೇಕಾದಷ್ಟು ವಿಷಯಗಳು ಸಿಗ್ತಾವ. ನಿಸರ್ಗಕ್ಕೆ ಸಂಬಂಧಿಸಿ ದೈನಂದಿನ ಜೀವನ ಕುರಿತು, ಅನುಭವಗಳ ಕುರಿತು ಸರಳ ವಾಕ್ಯಗಳಲ್ಲಿ ಮಾತಾಡಬೇಕು. ಮಗು ಪಂಚೇಂದ್ರಿಯಗಳಿಂದ ಪಡೆಯುವ ಅನುಭವಗಳ ಬಗ್ಗೆ ಮಾತಾಡಬೇಕು. ಮಗುವಿಗೆ ಬಣ್ಣ, ವಾಸನೆ, ಶಬ್ದ, ಆಕಾರ, ಗಾತ್ರ ಮುಂತಾದವುಗಳಿಗೆ ಬಳಸುವ ಶಬ್ದಗಳು ವಸ್ತುಗಳ ಮೂಲಕ ನೇರವಾಗಿ ಮಗುವಿಗೆ ಆಗೋದ್ರಿಂದ ಅವು ಮರೆತು ಹೋಗುವುದಿಲ್ಲ. ಆದ್ದರಿಂದ ಉರು ಹೊಡೆಯುವ ಪ್ರಮೇಯ ಕೂಡ ಉಂಟಾಗುವುದಿಲ್ಲ. ಅಕ್ಷರಮಾಲೆಯನ್ನು ಹೇಳುವುದು, ಓದುವುದು, ಬರೆಯುವುದು ಇರಲೇಬಾರದು. ಅದಕ್ಕೂ ಭಾಷೆ ಕಲಿಕೆಗೂ ಯಾವ ಸಂಬಂಧವೂ ಇಲ್ಲ. ಅದು ಬರೀ ಹಿಂಸೆ ಅನ್ನೋದನ್ನು ತಾಯಿ ತಂದೆ ಮತ್ತು ಶಿಕ್ಷಕರು ತಿಳ್ಕೊಳ್ಬೇಕು. ಮಗು ಒಂದಷ್ಟು ಇಂಗ್ಲಿಷ್ ವಾಕ್ಯಗಳನ್ನು ಅರ್ಥ ಮಾಡಿಕೊಂಡು ಮಾತಾಡಲು ಕಲ್ತ್ಕೊಂಡ ಬಳಿಕ ಕನ್ನಡವನ್ನು ಕಲಿಸಿದ ವಿಧಾನದಲ್ಲೇ ಇಂಗ್ಲಿಷನ್ನು ಕೂಡ ಕಲಿಸಬೇಕು. ಮೊದಲು ಮಾತಾಡಿದ ವಾಕ್ಯವನ್ನೇ ಶಿಕ್ಷಕ ಬರೆದು ಮಕ್ಕಳಿಂದ ಓದಿಸುವುದು, ಅನಂತರ ಆ ವಾಕ್ಯಗಳಲ್ಲಿನ ಶಬ್ದಗಳನ್ನು ಓದ್ತಾ ಮಕ್ಕಳು ಬರೆಯೋದು. ಕೆಲವೇ ವಾಕ್ಯಗಳನ್ನು ಓದುವಷ್ಟರಲ್ಲಿ ಹೆಚ್ಚಿನ ಅಕ್ಷರಗಳ ಪರಿಚಯ, ಶಬ್ದಗಳಲ್ಲಿ ಅವುಗಳ ಉಚ್ಚಾರ ಸಹಿತ ಆಗ್ತದೆ. ಹಲವು ವಾಕ್ಯಗಳನ್ನು ಬರೆದ ಆದ ಬಳಿಕ ಮಗುವಿಗೆ ಅಕ್ಷರಮಾಲೆಯಲ್ಲಿನ ಇತರ ಶಬ್ದಗಳ ಪರಿಚಯವನ್ನು ಸೂಕ್ತವಾದ ಶಬ್ದಗಳ ಮೂಲಕ ಮಾಡಿಸಬಹುದು. ಓದುವುದರ ಜೊತೆಗೆ ನೇರವಾಗಿ ಶಬ್ದಗಳನ್ನು ಮತ್ತು ವಾಕ್ಯಗಳನ್ನು ಬರೆಯುವುದನ್ನು ಮಗು ಕಲ್ತುಕೊಳ್ಳುವುದರಿಂದ ಮಗು ಬೇಗನೆ ಇತರ ಪುಸ್ತಕಗಳನ್ನು ಓದುವ ಸಾಮರ್ಥ್ಯವನ್ನು ಪಡೀತದೆ. ಇದು ಭಾಷೆಯನ್ನು ವೈಜ್ಞಾನಿಕವಾಗಿಯೂ ನಿಸರ್ಗ ಸಹಜವಾಗಿಯೂ ಪಡೆಯುವ ರೀತಿ. ನಾವೆಲ್ಲ ಒಂದು, ಎರಡು ಅಥವಾ ಮೂರು ಭಾಷೆಗಳನ್ನು ಪಡೆಯುವುದು ಹೀಗೆ. ಇದೇ ಕ್ರಮವನ್ನು ಇನ್ನಷ್ಟು ಪರಿಷ್ಕೃತ ರೂಪದಲ್ಲಿ ಮಗುವಿಗೆ ನೀಡಿದರೆ ಅದರ ಓದಿನ ವೇಗ, ಗ್ರಹಣ ಶಕ್ತಿಯ ವೇಗ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯವನ್ನು ಕಂಡು ಬೆರಗಾಗುವ ಖುಷಿ ನಮ್ದಾದೀತು. ಭಾಷೆಯನ್ನು ಕಲಿಸಲು ನಾಟಕಗಳಷ್ಟು ಪರಿಣಾಮಕಾರಿಯಾದ ಸಾಧನ ಇನ್ನೊಂದಿಲ್ಲ. ತರಗತಿಯಲ್ಲಿ ಒಂದು ನಾಟಕವನ್ನು ಮಕ್ಕಳಿಂದ ಆಡಿಸಿದರ ಅಥವಾ ಆಡುವ ರೀತಿಯಲ್ಲಿ ಮಕ್ಕಳಿಂದ ಓದಿಸಿದರ ಒಂದು ಪ್ರಬಂಧವನ್ನು ಓದಿ ಕಲಿಸುವುದಕ್ಕಿಂತ 4 ಪಟ್ಟು ಉತ್ತಮವಾಗಿ ಮತ್ತು ಪರಿಣಾಮಕಾರಿಯಾಗಿ ಭಾಷೆಯನ್ನು ಕಲಿಸಬಹುದು. ಒಂದು ಮಕ್ಕಳ ನಾಟಕವನ್ನು ಶಾಲೆಯ ರಂಗದ ಮೇಲೆ ಪ್ರದರ್ಶಿಸಿದರೆ ಇಡೀ ಶಾಲೆಗೆ ಒಂದು ಅದ್ಭುತವಾದ ಭಾಷಾ ಪಾಠ ಆಗ್ತದೆ.
ತರಗತಿಯಲ್ಲಿ ಇಂಗ್ಲೀಷನ್ನು ಈವರೆಗಿನ ಕಲಿಕೆಯ ರೂಢಿಯಲ್ಲಿ ಕಲಿಸುವ ಬದಲು ನಾಟಕಗಳ ಮೂಲಕ ಪ್ರಾಥಮಿಕ ತರಗತಿಗಳಿಂದಲೇ ಕಲಿಸಬಹುದು. ಕಲಿಸದೇ ಕಲಿಸುವ ಈ ವಿಧಾನದಿಂದ ಮಕ್ಕಳು ತಮ್ಮ ಸ್ವಂತ ಭಾಷೆಯನ್ನು ಮಾತಾಡುವಂತೆ ಇಂಗ್ಲಿಷ್ ಭಾಷೆಯಲ್ಲಿ ಮಾತಾಡಲು ಕಲಿತುಕೊಳ್ತಾರ. ಆಡಿದ ನಾಟಕವನ್ನೇ ಪುನಃ ಪುನಃ ಆಡಬೇಕು. ಒಂದೇ ನಾಟಕವನ್ನು ಎಲ್ಲ ತರಗತಿಯವರೂ ಆಡಬೇಕು. ಆ ನೆಲೆಯಲ್ಲಿ ನಾಟಕ ಸ್ಪರ್ಧೆ ನಡೆಸಬೇಕು. ಇಂಗ್ಲಿಷ್ ಭಾಷೆಯ ನಾಟಕದಲ್ಲಿ ಉಚ್ಚಾರ, ಆಕ್ಸೆಂಟ್ ಮತ್ತು ಇಂಟೊನೇಷನ್ಗೆ ಪ್ರತ್ಯೇಕ ಗಮನ ನೀಡಬೇಕು. ಮಕ್ಕಳಿಂದಲೇ ಚಿಕ್ಕ ಚಿಕ್ಕ ನಾಟಕ ಬರೆಸಬೇಕು. ಅದಕ್ಕೆ ಬೇಕಾದ ಕಥೆಯನ್ನು, ಸನ್ನಿವೇಶಗಳನ್ನು ಮಕ್ಕಳು ಮತ್ತು ಶಿಕ್ಷಕರು ಸೇರಿ ಹೆಣೆಯಬಹುದು. ಜಾನಪದ ಕಥೆಗಳು ಮತ್ತು ಅಪ್ಸರ ಕಥೆಗಳನ್ನು, ಫೇರಿ ಟೇಲ್ಸ್, ಬಹಳ ಸುಲಭವಾಗಿ ನಾಟಕವಾಗಿ ಪರಿವರ್ತಿಸಬಹುದು. ತರಗತಿಯಲ್ಲಿ ನಾಟಕವನ್ನು ಆಡುವಾಗ ಮಕ್ಕಳು ಪಾತ್ರದ ಮಾತುಗಳನ್ನು ಕಂಠಪಾಠ ಮಾಡಲೇಬೇಕಂತಿಲ್ಲ, ಮಾಡಿದರೆ ಒಳ್ಳೆಯದು. ಇಂಗ್ಲಿಷ್ ನಾಟಕವಾದರೆ ಕಂಠಪಾಠ ಮಾಡೋದರಿಂದ ಹೆಚ್ಚು ಪ್ರಯೋಜನ ಇದೆ. ಆದರೆ ಮಾತುಗಳ ಅರ್ಥ ಮಕ್ಕಳಿಗೆ ತಿಳಿದಿರಬೇಕು. ಒಂದು ತರಗತಿಯವರು ಕನ್ನಡದಲ್ಲಿ ಆಡಿದ್ದನ್ನೇ ಇನ್ನೊಂದು ತರಗತಿಯವರು ಇಂಗ್ಲೀಷಲ್ಲಿ ಆಡಿದರೆ ಇಂಗ್ಲೀಷ್ ಕಲಿಕೆಯಲ್ಲಿ ಒಂದು ಕ್ರಾಂತಿಯೇ ಆರಂಭವಾಗ್ತದೆ. ಸಿನಿಮಾ ನೋಡಿ, ಟಿವಿ ನೋಡಿ ಮಕ್ಕಳು ಇಂಗ್ಲೀಷ್ ಮತ್ತು ಹಿಂದಿ ಕಲಿತಿರುವುದು ಇದೇ ವಿಧಾನದಲ್ಲಿ. ತನ್ನ ಮನೆ ಪರಿಸರದಲ್ಲಿ ಜನರು ಆಡುವ ಭಾಷೆಗಳನ್ನು ಮಕ್ಕಳು ಬಹಳ ಸುಲಭದಲ್ಲಿ ಕಲಿತುಕೊಳ್ಳುವುದು ಇದೇ ರೀತಿಯಲ್ಲಿ. ನಾಟಕಾಭಿನಯದ ಮೂಲಕ ಮಗುವಿನಲ್ಲಿ ಆತ್ಮವಿಶ್ವಾಸ ತಾನಾಗೇ ಬೆಳೀತದ. ಸಭಾಕಂಪನ ಎಂಬುದು ಒಂದದ, ಅದನ್ನು ಗೆಲ್ಲುವುದು ಹೇಗೆ ಅಂತ ಹೇಳಿಕೊಡಬೇಕಾದದ್ದೇ ಇಲ್ಲ. ಅಂಥದ್ದನ್ನೆಲ್ಲ ನೇರವಾಗಿ ಗೆಲ್ಲುವ ವಿಧಾನವೇ ತಪ್ಪು. ಮನಸ್ಸು ಬೇರೆ ಕ್ರಿಯೆಯಲ್ಲಿ ತೊಡಗಿದಾಗ ಉಂಟಾಗುವ ಮೈಮರವೆಯಲ್ಲಿ ಸೆಲ್ಫ್ ಕಾನ್ಷಿಯಸ್ನೆಸ್ ಎಂಬುದು ತಾನಾಗಿಯೇ ಅದೃಶ್ಯ ಆಗ್ತದೆ. ಆ ಮಾರ್ಗವನ್ನು ಅನುಸರಿಸಬೇಕು. ಭಾಷೆಯನ್ನು ಕಲಿಯುವುದು ಬಳಕೆಯ ಮೂಲಕ, ಮಾತು, ಓದು ಮತ್ತು ಬರವಣಿಗೆಯ ಮೂಲಕ. ಪ್ರಬಂಧ, ಕತೆ, ಕವಿತೆಗಳನ್ನು ಓದಿ, ಕಠಿಣ ಪದಗಳ ಅರ್ಥ ಕೊಟ್ಟು, ವ್ಯಾಕರಣ ಕಲಿಸಿ, ಪ್ರಶ್ನೆಗಳನ್ನು ಕೊಟ್ಟು ಅವುಗಳಿಗೆ ಉತ್ತರ ಬರೆಸಿ, ಅಂಕಗಳನ್ನು ಹಾಕಿ ಪಾಸು ಫೇಲು ಮಾಡುವ ರೂಢಿಯಲ್ಲಿ ಮಗುವಿಗೆ ಬೇಕಾದಷ್ಟು ಭಾಷೆ ಬರುವುದಿಲ್ಲ ಅನ್ನುವುದನ್ನು ನಾವು ತಿಳ್ಕೊಂಡಾಗಿದೆ. ನಾಟಕವನ್ನು ಆಡಿದ ಬಳಿಕ ಮಕ್ಕಳು ಅದರ ಕುರಿತು ಮಾತಾಡಬೇಕು, ಚರ್ಚಿಸಬೇಕು, ವಿಮರ್ಶಿಸಬೇಕು. ಇದು ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಜೊತೆ ಜೊತೆಯಾಗಿಯೇ ನಡೆಯಬಹುದು. ಅದು ನಿಜವಾದ ಪಾಠ.
ಮಗುವಿನ ಪ್ರತಿದಿನದ ತರಗತಿಯ ಓದು ಅನುಭವ ಆಗುವುದಿಲ್ಲ. ಅನುಭವ ಆಗದ್ದು ಪೂರ್ಣವಾಗಿ ನೆನಪಲ್ಲಿ ಉಳಿಯುವುದಿಲ್ಲ. ನೆನಪಲ್ಲಿ ಇಡಲು ಪ್ರತ್ಯೇಕವಾಗಿ ಶ್ರಮ ಪಡಬೇಕಾಗ್ತದೆ. ಶ್ರಮ ಪಟ್ಟರೆ ಪ್ರತಿಯೊಂದು ನಾಟಕಾನುಭವ ಮಕ್ಕಳ ನೆನಪಲ್ಲಿ ಉಳೀತದೆ. ಕಾರಣ ಅದು ಅನುಭವ. ಅದು ಮಾನಸಿಕ ಕ್ರಿಯೆ ಮತ್ತು ಶಾರೀರಿಕ ಚಟುವಟಿಕೆ ಎರಡೂ ಸೇರಿದ ಅನುಭವ. ನಾಟಕದಲ್ಲಿನ ಮಾತುಗಳು ಪಠ್ಯಪುಸ್ತಕದ ಪಾಠಗಳ ಮಾತುಗಳಂತೆ ಇರದೆ ನಾವು ಬದುಕಿನಲ್ಲಿ ಆಡುವ ಮಾತುಗಳಂತೆ ಇರೋದರಿಂದ ಮಕ್ಕಳಿಗೆ ಆತ್ಮೀಯ ಆಗ್ತವ. ಆತ್ಮೀಯ ಆದದ್ದು ಮರೆತು ಹೋಗುವುದಿಲ್ಲ.
Episode 15, year 2024, number 3, Bicasa 15-2024-3.
Kannada Kali ಕನ್ನಡದ ಗುಟ್ಟು, ಭಾಷೆ ಕಲಿಸಬೇಕಾದ್ದು ಹೇಗೆ, How a Language Ought to be Taught. ಲೇಖನ ಕೆ.ಟಿ. ಗಟ್ಟಿ, ಓದು ವಿಶ್ವೇಶ್ವರ ದೀಕ್ಷಿತ, ಸಂಗೀತ ಆಕಾಶ ದೀಕ್ಷಿತ, ಪಠ್ಯದಿಂದ ಧ್ವನಿಗೆ ನೀರಜ ಗೂಗ್ಲೆ ಮತ್ತು ನಾನು ಸಪ್ನಾ ಗೂಗ್ಲೆ. ಸಂಪರ್ಕ namovish@yahoo.com. ಬಿತ್ತರಿಕೆ 15, ಕಾಲ 2024, ಸಂಖ್ಯೆ 3, ಬಿಕಾಸ 15 2024 3.